ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಜಾತಿ ಗಣತಿ. ಆ ಜಾತಿ ಬಿಟ್ಟರೆ ಬೇರೆ ಯಾವುದು ಕೂಡ ಅವರು ಸಾಮಾಜಿಕವಾಗಿ ಆರ್ಥಿಕ ಸ್ಥಿತಿ ಅಥವಾ ಬೇರೆ ಬೇರೆ ನಾವೇನು ರಾಜ್ ಕರ್ನಾಟಕ ರಾಜ್ಯ ಮಾಡಿರ್ತಕ್ಕಂಥ ಐವತ್ತೆರಡು ಅಂಶಗಳಿದೆಯಲ್ಲ, ಅದನ್ನು ಕೇಂದ್ರ ಸರ್ಕಾರ ಮಾಡ್ತಿಲ್ಲ. ಬರೀ ಜಾತಿ ಗಣತಿ ಮಾಡುತ್ತೆ. ಜಾತಿ ಗಣತಿ ಮಾಡಿದ್ರೆ ಜಾತಿ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆದರೆ ಆರ್ಥಿಕವಾಗಿ ಜನಕ್ಕೆ ಅನುಕೂಲ ಆಗಬೇಕಾಗಿದ್ರೆ ನಾವು ಮಾಡಿದೀವಲ್ಲ, ಅದೇ ರೀತಿ ಕೇಂದ್ರ ಸರ್ಕಾರನೂ ಮಾಡಿದ್ರೆ ಓಕೆ. ನಿನ್ನೆ ನಡೆದಂಥ ಅಹಮದಾಬಾದಲ್ಲಿ ನಮ್ಮ ಏರ್ ಇಂಡಿಯಾದ ದೊಡ್ಡ ವಿಮಾನ, ಅದು ಲಂಡನ್ಗೆ ಹೋಗ್ತಾ ಇತ್ತು, ಬೋಯಿಂಗ್ ವಿಮಾನ. ಇನ್ನೂರ ನಲವತ್ತಕ್ಕಿಂತಲೂ ಹೆಚ್ಚು ಜನ ಪ್ರಯಾಣಿಕರಿದ್ದರು, ಹಾಗೆ ಸ್ಟಾಫು ಇದ್ದರು. ಮತ್ತು ಕೆಲವೇ ಅಂದರೆ ಒಂದೇ ನಿಮಿಷದಲ್ಲಿ ಫ್ಲೈಟು ಹಾಸ್ಟೆಲ್ ಮೇಲೆ ಬಿದ್ದು ಹಾಸ್ಟೆಲ್ ಇದ್ದ ಇದ್ದಂಥವರು ಕೂಡ ಕೆಲವರು ಸತ್ತಿರ್ತಕ್ಕಂಥದ್ದು ಅತ್ಯಂತ ದುರದೃಷ್ಟಕರ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ವಿಮಾನಯಾನ ಖಾತೆ ಇಲಾಖೆ ಇನ್ನೊಮ್ಮೆ ಏರ್ ಇಂಡಿಯಾ ಇರ್ಬೋದು ಅಥವಾ ಯಾವುದೇ ಫ್ಲೈಟ್ಸ್ ಇರ್ಬೋದು, ಟೆಕ್ನಿಕಲ್ ಆಗಿ ಸರಿ ಇದೆಯೋ ಇಲ್ವೋ ಅಂತ ಎಚ್ಚರಿಕೆ ವಹಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ.
ಶಿವಪ್ಪ ಅವರು ವೇದಿಕೆ ಮೇಲೆ ಬರ್ಬೇಕು.
ಮತ್ತೆ ಜನಗಣತಿ ಮತ್ತು ಜಾತಿ ಗಣತಿ ಬಗ್ಗೆ ಸಾಕಷ್ಟು ಇದಿದೆ ಸರ್. ಯಾಕಂದ್ರೆ ಕೇಂದ್ರ ಸರ್ಕಾರ ಮಾಡಕ್ ಹೊರಟಿದೆ, ರಾಜ್ಯ ಸರ್ಕಾರ ಮಾಡೋದು ಬೇಡ
ದಯವಿಟ್ಟು ಶಿವಪ್ಪ ಅವರು ವೇದಿಕೆ ಮೇಲೆ
ಈಗ
ಅಂತೇಳಿ ಬಿಜೆಪಿ ಹೇಳ್ತಾರ ಮಾತು ಸರ್.
ಬರಬೇಕು. ಹಾಗೆ ಬಂದಿರುವಂತಹ ಎಲ್ಲಾ ಅತಿಥಿಗಳಿಗೆ ಸ್ವಾಗತವನ್ನ ಕೋರಿ ಕೋರಿರುವಂತಹ ಶ್ರೀಯುತ ಶ್ರೀನಿವಾಸ್ ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
ನಮ್ದೇನಾಗಿತ್ತು, ನಾವು ಜಾತಿ ಗಣತಿ ಒಂದೇ ಅಲ್ಲ ಮಾಡಿದ್ದು, ಐವತ್ತೆರಡು ಅಂಶಗಳನ್ನ ತೆಗೆದುಕೊಂಡು ನಾವು ಗಣತಿ ಮಾಡಿದ್ವಿ.
ಹಾಗೆ ಕಾರ್ಯಕ್ರಮದ ಪರವಾಗಿ ಅವರಿಗೂ ಕೂಡ
ಅದರಲ್ಲಿ ಜಾತಿನೂ ಒಂದಷ್ಟೇ, ಐವತ್ತೆರಡರಲ್ಲಿ ಜಾತಿ ಒಂದು. ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಜಾತಿ ಗಣತಿ. ಆ ಜಾತಿ ಬಿಟ್ಟರೆ ಬೇರೆ ಯಾವುದು ಕೂಡ ಅವರು ಸಾಮಾಜಿಕವಾಗಿ ಆರ್ಥಿಕ ಸ್ಥಿತಿ ಅಥವಾ ಬೇರೆ ಬೇರೆ ನಾವೇನು ರಾಜ್ ಕರ್ನಾಟಕ ರಾಜ್ಯ ಮಾಡಿರ್ತಕ್ಕಂಥ ಐವತ್ತೆರಡು ಅಂಶಗಳಿದೆಯಲ್ಲ, ಅದನ್ನು ಕೇಂದ್ರ ಸರ್ಕಾರ ಮಾಡ್ತಿಲ್ಲ. ಬರೀ ಜಾತಿ ಗಣತಿ ಮಾಡುತ್ತೆ. ಜಾತಿ ಗಣತಿ ಮಾಡಿದ್ರೆ ಜಾತಿ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆದರೆ ಆರ್ಥಿಕವಾಗಿ ಜನಕ್ಕೆ ಅನುಕೂಲ ಆಗಬೇಕಾಗಿದ್ರೆ ನಾವು ಮಾಡಿದೀವಲ್ಲ, ಅದೇ ರೀತಿ ಕೇಂದ್ರ ಸರ್ಕಾರನೂ ಮಾಡಿದ್ರೆ ಓಕೆ.
ಏನಂದ್ರೆ ಸ್ಟೇ ಕಾಲ್ತುಳಿ ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ಇದೊಂದು ಗಿಮಿಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಆರೋಪ.
ಯಾ ಬಿ ಜೆ ಪಿ ಅವರು ಹೇಳಿ ಕೇಳಿ ಬುರುಡೆ ಜನ ಬಿಡು ಅಲ್ವಾ, ಏನಾದರೂ ಹೇಳಿ ಆಗದೆ ಕರ್ಕತ್ತು ಆಗದಿದ್ದು ಕುಮ್ಮಕ್ಕು ಅಂತ ಏನಾದರೂ ಒಂದು ಹೇಳ್ತಾ ಇರ್ತಾರೆ ಅಷ್ಟೇ ಅವರು.
ಹಿರಿಯರು ಆದಂತಹ ಪತ್ರಕರ್ತ ವಿಜಯ್ ಕುಮಾರ್ ಬರ್ಬೋದು.
ಅದು ಸರ್
ಆಗ ಅವ್ರ ಕಾಲದಲ್ಲಿ ಇದೇ ವರದಿ ಇತ್ತಲ್ಲಪ್ಪ, ಇದಕ್ಕೆ ಅಧ್ಯಕ್ಷರು ಯಾರಾಗಿದ್ರು? ಹೆಗ್ಡೆ ಅವರಾಗಿದ್ರು. ಹೆಗ್ಡೆ ಬಿ ಜೆ ಪಿ ಪಕ್ಷದಲ್ಲಿದ್ದಾಗಲೇ ಅವ್ರನ್ನ ಈ ಆಯೋಗದ ಅಧ್ಯಕ್ಷರಾಗಿ ಮಾಡಿದ್ದು.
ದಯವಿಟ್ಟು ಹಿರಿಯ ಪತ್ರಕರ್ತರು ಆದಂತಹ ಕುಮಾರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಆಯೋಗದ ಸದಸ್ಯರೆಲ್ಲರೂ ಕೂಡ ಬಿಜೆಪಿಯವರೇ. ಅವರೇ ತರಬೋಯಿತ್ತಲ್ಲ, ಇದನ್ನ ಜಾರಿಗೆ ತರಬೋಯಿತ್ತಲ್ಲ. ಈಗ ನಾವು ತರೋ ಅಷ್ಟರಲ್ಲಿ ಹತ್ತು ವರ್ಷ ಆಗೋಗಿತ್ತು.
ಹಾಗೆ ಎಲ್ಲ ಸಾರ್ವಜನಿಕರು ಯಾರೆಲ್ಲ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರೋ ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು.
ಹತ್ತು ವರ್ಷ ಆಗಿರೋದ್ರಿಂದ ಅದಕ್ಕೆ ಲಿಮಿಟ್ ಮುಗ್ದೋಗಿದೆ. ಅದರಿಂದ ಹೊಸದಾಗಿ ಮಾಡ್ತೀವಿ ಅಷ್ಟೇ.
ಸರ್, ಈ ಹಿಂದೆ ಸಾವಿರದ ನೂರಾರು ಕೋಟಿ ಕೊಟ್ಟು ಜಾತಿ ಗಣತಿ ಮಾಡಿದ್ರೆ ಮತ್ತೆ ಮಾಡಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ.
ಜಾತಿ ಗಣತಿ ಮಾಡಿಲ್ವಲ್ಲ ಇದುವರೆಗೂ.
ಜನಗಣತಿ ಮಾಡಿದ್ವಿ ಸರ್.
ಅಲ್ಲ, ಇದರಲ್ಲಿ ಬರೀ ಜಾತಿ ಒಂದೇ ಅಲ್ಲ, ಐವತ್ತೆರಡು ಅಂಶಗಳು ಇದರಲ್ಲಿ ಇರ್ತಕ್ಕಂಥದ್ದು.
ಸಾಕಷ್ಟು
ಅವ್ರಿಗೆ ಎಷ್ಟು ಜಮೀನಿದೆ, ಏನು ಓದಿದ್ದಾರೆ, ಈ ಥರದ ಐವತ್ತೆರಡು ಪಾಯಿಂಟ್ಸ್ ಇರುತ್ತೆ. ಅದನ್ನ ಸೇರಿ ಆವಾಗ ಏನಾಗುತ್ತೆ, ಸ್ಥಿತಿಗತಿ ಯಾರ್ದೇನೋ ಅಂತ ಗೊತ್ತಾಗುತ್ತೆ. ಬರೀ ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ರು ಬರೀ ಜಾತಿ ಗಣತಿ ಅಷ್ಟೇ. ಜಾತಿ ಗಣತಿಯಿಂದ ಎಷ್ಟು ಜನ ಯಾವ ಜಾತಿ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಷ್ಟೇ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾರ್ಯಾರು ಯಾವ ಸ್ಥಿತಿಲಿದ್ದಾರೆ ಅನ್ನೋದು ಆ ಗಣತಿಯಿಂದ ಗೊತ್ತಾಗೋದಿಲ್ಲ.
ನಿನ್ನೆಗೆ ಹನ್ನೊಂದು ವರ್ಷ ಆಗಿದೆ ಸರ್ ಕೇಂದ್ರ ಸರ್ಕಾರ ಬಂದು ಸಾಕಷ್ಟು ಅಪ.
ನಿನ್ನೆ ಎಲ್ಲ ಹೇಳಿದ್ದೀನಪ್ಪ ಕೇಂದ್ರ ಸರ್ಕಾರದ್ದು
ಅಲ್ಲ ಸರ್, ಈಗ ಎರಡ್ ಸಾವಿರದ ಹದಿನಾರರಲ್ಲಿ ಇವಾಗ ಜಾತಿ ಗಣತಿ ಮಾಡಿರೋಂಥದ್ದು ಹತ್ತು ವರ್ಷಗಳು ಕಳೆದೋಗಿದೆ.
ಜಾತಿ ಗಣತಿ ಅಲ್ಲ, ಐವತ್ತೆರಡು ಅಂಶಗಳಲ್ಲಿ ಜಾತಿನೂ ಒಂದು. ಐವತ್ತೆರಡು
ಈಗ ಅದನ್ನ ಮರು ವೈಜ್ಞಾನಿಕವಾಗಿ ಮಾಡ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ.
ಅಲ್ಲಲ್ಲ, ಅದು ಹತ್ತು ವರ್ಷ ಮುಗಿದೋಗಿದೆ. ಹತ್ತು ವರ್ಷ ಅದಕ್ಕೆ ಮುಗ್ದಿರೋದ್ರಿಂದ ವ್ಯಾಲಿಡಿಟಿ ಇಲ್ಲ, ಅದಕ್ಕೆ ಹೊಸದಾಗಿ ಮಾಡ್ತೀವಿ. ಇದನ್ನ ಯಾರು ಮಾಡಬೇಕಾಗಿತ್ತು? ಬಿ ಜೆ ಪಿ ಸರ್ಕಾರ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಇತ್ತಲ್ಲ, ಆಗ ಅವ್ರು ಮಾಡಬೇಕಾಗಿತ್ತು, ಅವ್ರು ಮಾಡಲಿಲ್ಲ.